ವಿಜಯಪುರ ಜಿಲ್ಲೆಯ ದೇವರಹಿಪ್ಪರಗಿ ತಾಲೂಕಿನ bammanajogi ಗ್ರಾಮದ ಹಿರೇಮಠದ ಪೂಜ್ಯ ಶ್ರೀ ಶಬ್ರ ಲಿಂಗೈಕ್ಯ ಮರುಳಾರಾಧ್ಯ ಶಿವಾಚಾರ್ಯರು bammanajogi ಕನ್ನೊಳ್ಳಿ ಶ್ರಾವಣ ಮಾಸದ ನಿಮಿತ್ತವಾಗಿ ಶ್ರೀಮಠದ ಆವರಣದಲ್ಲಿ ಸಾಗಿ ಬಂದ ಶ್ರೀ ಲಚ್ಚಣ್ಯ ಸಿದ್ಧಲಿಂಗ ಮಹಾರಾಜರ ಪುರಾಣ ಪ್ರವಚನದಲ್ಲಿ ಪ್ರವಚನ ನೀಡಿ ಮಾತನಾಡಿದ ಈರಣ್ಣ ಶಾಸ್ತ್ರಿ, ಮಾನವರು ನಾವು ಏನು ಮಾಡುತ್ತೇವೆ ಎಂದು ತಿಳಿದುಕೊಂಡು ನಿಂದೇ ನಿನಗೆ ತಿಳಿದಿಲ್ಲ, ಪರನಿಂದೆ ಮಾತ್ರ ಬಿಡಲಿಲ್ಲ, ಗುರು ಸೇವೆ ಮಾಡಲಿಲ್ಲ, ಬರೀ ಗರ್ವದಿಂದ ನಡೆದೆಯಲ್ಲ, ಮನೆತನದ ಘನತೆ ನಿನಗಿಲ್ಲ, ಮಮತೆಯಲ್ಲಿ ನೀ ಬಾಳಲಿಲ್ಲ ಎಂಬ ಹಾಡು ನಾವು ಅರ್ಥ ಮಾಡಿಕೊಂಡು ಜೀವನ ಸಾಗಿಸಿದರೆ ಸಮಾಜದಲ್ಲಿ ಆದರ್ಶ ವ್ಯಕ್ತಿಯಾಗಿ ಬಾಳಲು ಸಹಕಾರಿಯಾಗುತ್ತದೆ ಎಂದು ಹೇಳಿದರು.
ಎರಡು ಬುದ್ಧಿ ಮಾತು ಹೇಳ್ತೀನಿ. ಏನದು? ಸಿದ್ಧಲಿಂಗ ಮಹಾರಾಜರ ತಲೆಯಾಗ ಏನೇನಿಲ್ಲ, ಅವ್ನಿಗೆ ಗೊತ್ತಿಲ್ಲ, ಅಪ್ಪ ಗೊತ್ತಿಲ್ಲ, ಯಾರು ಗೊತ್ತಿಲ್ಲ, ಒಂದೇ ಇತ್ತು ಅವ್ರ ತಲೆಯಾಗ. ಏನು? ಪರಮಾತ್ಮ. ಸೂರ್ಯಪಾನ ಹೂವ ಸೂರ್ಯನನ್ನು ನೋಡುವಂತೆ ಮನುಷ್ಯನಾಗಿ ಬಂದ ಮೇಲೆ ಪರಮಾತ್ಮನನ್ನು ಬಿಟ್ಟು ಅನ್ಯ ಆಶ್ರಯ ಮಾಡಿಕೊಳ್ಳಬಾರದು. ಸೂರ್ಯಪಾನ ಹೂ ನೋಡ್ರಿ, ಸೂರ್ಯ ಯಾಕಡೆ ಹೊಂಟತಾನ ಆ ಕಡೆ ತಿರುಗುತ್ತಾವ. ಮನುಷ್ಯ ಆಗಿ ಬಂದವರು ಪರಮಾತ್ಮನ ಬಿಟ್ಟರೆ ಮತ್ತೊಂದು ಕೆಲಸ ಮಾಡಬಾರದು. ಸಿದ್ದಪ್ಪ ಮಹಾರಾಜರ ತಲೆ ಒಂದೇ, ಹರ ಹರ ಮಹಾದೇವ. ತಮ್ಮ ಏಳೇ ಅದಕ್ಕೆ ನಿಂದೆ ಒಬ್ಬನ ಚಿಂತೆ ಅದ, ಅಯ್ಯಪ್ಪ ಹ್ಯಾಂಗ ಮಾಡ್ಲೆ ಅಯ್ಯಪ್ಪ ಅಂತ ಕಣ್ಣನ ನೀರು ತೆಗಿತಿಳು. ಸಿದ್ದಪ್ಪ ಮಹಾರಾಜರ ವೃತ್ತಿ ಜಾಗ್ರ ಆಗಿಬಿಡ್ತು. ವೃತ್ತಿ ಅಂದ್ರೆ ಲಕ್ಷ್ಯ, ವೃತ್ತಿ ಅಂದ್ರೆ ಮನಸ್ಸ. ಅವ್ರ ಅಕ್ಕಗೆ ನೋಡ್ದ, ಯಾರ್ಯಾರ ಏನೇನ್ ತಿಳ್ಕೊಂಡಿದ್ರು, ಒಬ್ರು ಹುಚ್ಚ ಅಂತ ತಿಳ್ಕೊಂಡಿದ್ರು, ಒಬ್ರು ಧಾಡ್ಲ ಅಂತ ತಿಳ್ಕೊಂಡಿದ್ರು, ಒಬ್ರು ಶಾಣೆ ಅಂತ ತಿಳ್ಕೊಂಡಿದ್ರು. ಸಿದ್ದಪ್ಪ ಮಹಾರಾಜರು ಯಾರು ಏನಂದ್ರೆ ಏನೂ ಹಚ್ಕೋತಿದ್ದಿಲ್ಲ ಅವರು. ಪಕ್ಕ ಶಾಣೆ ಇದ್ದವ್ರು ಹಚ್ಕೊಳಂಗಿಲ್ಲ, ತುಂಬಿದ ಕೊಡ ತುಳ್ಕಂಗಿಲ್ಲ. ಅಕ್ಕ ಮುಂದಾಗು ಭವಿಷ್ಯ ಹೇಳ್ತೀನಿ ಕೇಳು, ಇನ್ನು ಥೋಡೆದಿಂದ ನೀ ನನ್ನ ಚಿಂತೆ ಮಾಡಬೇಡ, ನಾನು ನಮ್ಮವ್ವ ಕೂಡಿ ಉಸೂರು ಕೂಡಿ ಬಂಧನಕ್ಕೆ ಬರೋ ಕೆಲಸ ಬರ್ತದ ಮುಂದೊಂದು ದಿನ ಅಂತ ಬಿಟ್ರು. ಇದು ಮಾತಿನ ಅರ್ಥ ಯಾರಿಗೂ ತಿಳಿಲಿಲ್ಲ, ಆದ್ರೆ ಶಾಣ್ಯರಿಗೆ ಗೊತ್ತಾತದ. ಸಿದ್ದಪ್ಪ ಯಾವಾಗ ಹಿಂಗ ಅಂದಾನಂದ್ರ ಮುಂದೆ ಏನೋ ಆತದ ತಿಳ್ಕೊಂಡ್ರ ಅವ್ರು. ನಿಂದೆ ಒಬ್ಬನ ಚಿಂತೆ ಮಾಡ್ತೀನಂತ ಅವ್ರ ಅಕ್ಕಂದ್ರೆ ಇವ ಏನತ್ತಾನ, ನಾನು ನಮ್ಮವ್ವ ಕೂಡಿ ಬಂಧನಾಳಕ್ಕೆ ಬರ್ತೀನಿ, ಇನ್ನು ಥೋಡೆ ದಿನನೇ ಅದ ಟೈಮ ಬರ್ತದ, ನೋಡ್ಲಕ್ ಬರ್ತದ, ಕೂಡ್ಲಕ್ ಬರ್ತದ. ಪರನಿಂದ ನಾವು ಮಾತಾಡಿದೇವಂದ್ರ ಪಾಪ ಬರ್ತದ. ಎಲ್ಲಿಂದ ಬರ್ತದ? ಬಾಯಿಲಿಂದ ಬರ್ತದ. ಮತ್ತೆ ಎಲ್ಲಿ ಇರ್ತದ? ಒಳಗಿರ್ತದ. ಒಳಗಂದ್ರೆ ಎಲ್ಲಿ? ಮನಸ್ಸಿನಾಗಿರ್ತದ. ಹ್ಯಾಂಗಿರ್ತದ ನಿಮ್ ತಿಳಿಯಂಗ ಹೇಳೆ. ನಿಮ್ ಮನ್ಯಾಗ ಒಲ್ಯಾಗ ಹೊಗೆ ಮಾಡಿರಿಲ್ಲ, ಹೊಗೆ ಎಲ್ಲಿ ಮಾಡ್ತೀರಿ? ಒಲ್ಯಾಗ ಗ್ವಾಡಿಗೆ ಹತ್ತದಲ್ಲ ಹೊಗಿ, ಕರ್ರಗ್ ಹತ್ತದಲ್ಲ. ಒಲ್ಯಾಗ ಹೊಗೆ ಹಾಕಿದ್ರೆ ಹೆಂಗ ಗ್ವಾಡಿಗೆ ಹತ್ತದ ನೋಡು. ಬಾಯಿಲೆ ಮತ್ತೊಬ್ಬರದ ಮಾತಾಡಿದ್ರೆ ಒಳಗ ಮನಸ್ಸಿಗೆ ಪಾಪ ಹತ್ತದ. ಅದ್ ತಕ್ಕೋಬೇಕಾದ್ರೆ ಏನ್ ಮಾಡ್ಬೇಕು ಅಂತೆ. ಹಳೆ ಬಂದು ನೀ ತಗೋ ಮತ್ತೆ.
ತಾಲೂಕಿನ ಆದರ್ಶ ಬದುಕಿಗೆ ಬೇಕು ಆಂತರಿಕ ಶ್ರೇಷ್ಠತೆ. ಶ್ರೀ ಲಚ್ಯಾಣ್ಯ ಸಿದ್ಧಲಿಂಗ ಮಹಾರಾಜರು ಕೈ ಮಾಡಿದರೆ ಕೈಲಾಸ ಕಂಡವರು. ಅವರು ಮನಸ್ಸು ಪರಿಶುದ್ಧವಾಗಿದ್ದು ಅವರ ತತ್ವ ಆದರ್ಶಗಳು ಜೀವನದಲ್ಲಿ ರೂಢಿಸಿಕೊಂಡಾಗ ನಾವು ಮಾಡುವ ಕಾರ್ಯಗಳು ಪರಿಶುದ್ಧವಾಗಿರುತ್ತವೆ. ಆ ಪರಿಶುದ್ಧತೆಯಿಂದ ಅಸಾಮಾನ್ಯ ನೆನೆಸಿಕೊಳ್ಳುವುದಕ್ಕೆ ಸಾಧ್ಯ. ದೈಹಿಕ ಶುದ್ಧತೆ ಆರೋಗ್ಯವನ್ನ ಕಾಪಾಡಿದರೆ ಪರಿಶುದ್ಧ ಆತ್ಮ ಇಡೀ ಜೀವನವನ್ನೇ ಶ್ರೇಷ್ಠವಾಗಿನಿಸುತ್ತದೆ ಎಂದು ಹೇಳಿದರು. ಈ ಸಂದರ್ಭದಲ್ಲಿ ಬಸವರಾಜ ಅಗಸರ ಅವರಿಗೆ ಶ್ರೀಮಠದ ಪರವಾಗಿ ಬಂದಾಳ ಸರ್ಕಾರಿ ಮಾದರಿ ಪ್ರಾಥಮಿಕ ಶಾಲೆಯ ಮುಖ್ಯಗುರು ನಿಂಗನಗೌಡ ಪಾಟೀಲ್ ಸನ್ಮಾನಿಸಿ ಗೌರವಿಸಿದರು. ಗ್ರಾಮದ ಹಿರಿಯರಾದ ಸಿದ್ದರಾಮಗೌಡ ಪಾಟೀಲ, ಶಂಕರಪ್ಪ ಬಿರಾದಾರ, ಲಕ್ಷ್ಮಣ ಸೌಕಾರ ನಂದಿಗಿರಿ, ರಾಮನಗೌಡ ನಿ ಪಾಟೀಲ, ಹಸನ್ ಸಾಬ್ ಖೈನೂರ, ರಾಜುಗೌಡ ಬಿರಾದಾರ, ಅಧ್ಯಕ್ಷ ರಾಮನಗೌಡ ಬಿರಾದಾರ ಅಪಾರ ಭಕ್ತರು ಉಪಸ್ಥಿತರಿದ್ದರು. ಪಟ್ಟಣದ ಶ್ರೀ ರಾಘವೇಂದ್ರ ಸಂಗೀತ ಪಾಠಶಾಲಾ ಸಂಚಾಲಕರು ಕವಿ ಕಲಾವಿದ ಸಿದ್ಧಶ್ರೀ ಪ್ರಶಸ್ತಿ ಪುರಸ್ಕೃತ ಮಹಂತೇಶ್ ನಾಗೋಜಿ ಸಂಗೀತ ಸೇವೆ ಮಾಡಿದರು. ಮುಳಸಾವಳಗಿ ಗ್ರಾಮದ ಜಾನಪದ ಕವಿ ರಂಗಭೂಮಿ ಕಲಾವಿದ ಸಾಹೇಬ್ ಗೌಡರು ತಬಲ ನುಡಿಸಿದರು.
ಯಾರನ್ನು ಕಾಯುತ್ತ ಕೂಡಲಿನ, ಯಾರಲ್ಲಿ ಪ್ರೀತಿ ಕಾಣಲಿನ, ಯಾರನ್ನು ಕಾಯುತ್ತ ಕೂಡಲಿನ, ಯಾರಲ್ಲಿ ಪ್ರೀತಿ ಕಾಣಲಿನ, ಅವನರ ಧ್ಯಾನ ಹಗಲಿರಳು, ಅವನರ ಧ್ಯಾನ ಹಗಲಿರಳು, ಹೆಂಗ ಕಳಿಯಲವ ಈ ಬಿಸಿಲು, ಹೆಂಗ ಕಳಿಯಲವ ಬಾಳಣ್ಣ ಶಿವ ವೈರಿತನ, ಹ್ಯಾಂಗ ಕಳಿಯಲವ ಬಾಳಣ್ಣ ಶಿವ ಭೈರವನ ವೈರಿತನ. ದಿನ ಕನಸಿನ್ಯಾಗ ಬರ್ತಾನ, ಅವನ ಬಯಸಿ ನೊಂದೈತಿ ಮನ. ದಿನ ಕನಸಿನ್ಯಾಗ ಬರ್ತಾನ, ಅವನ ಬಯಸಿ ನೊಂದೈತಿ ಮನ. ಶಿವನಿಗೆ ಏನೋ ಅಂತಃಕರಣ, ಶಿವನಿಗೆ ಏನೋ ಅಂತಃಕರಣ, ಹೆಣ್ಣಿನ ಬಾಳು ಕಣ್ಣೀರೇನ, ಹೆಂಗ ಕಳಿಯಲವ.